ಪತ್ರಿಕಾ ಮಾಧ್ಯಮ ಹಾಗೂ ಸಾಮಾಜಿಕ ಜಾಲತಾಣದವ್ರಿಗೆ, ನೀವೆಲ್ಲ ಅನ್ಕೊಂಡಿರ್ಬೋದು ಇವತ್ತು ನಾನು ಸೆಂಟರ್ ಆಫ್ ಅಟ್ರಾಕ್ಟ್ ಅಂತ. ಬಟ್ ನನಗೆ ನಾನು ಬಲಿಕ ಬಕ್ರ ಥರ ಕಾಣ್ತಾ ಇದ್ದೀನಿ. ನಾನು ಫಸ್ಟ್ ಹೇಳಿದ ಮಾತು, ಕೇಕ್ ಬೇಡ ನನಗೆ, ನಾನು ಆರಾಮಾಗಿರ್ತೀನಿ.
ಕೇಕ್ ಬೇಡ.
ಯೂಶಲಿ ಬರ್ತಡೇ ಎಲ್ಲರೂ ಫೋನ್ ಮಾಡ್ತಾರೆ ಹ್ಯಾಪಿ ಬರ್ತಡೇ ಅಂತ. ಬಟ್ ನನ್ನ ಬರ್ತಡೇ ಬಂದಾಗ ನಾನು ಎಲ್ಲರಿಗೂ ಫೋನ್ ಮಾಡ್ತೀನಿ, ನಾಳೆ ನನ್ನ ಬರ್ತಡೇ ಇದೆ, ಕ್ರಿಕೆಟ್ ಟೂರ್ನಮೆಂಟ್ ಇದೆ ನೈಟು, ಎಲ್ಲರೂ ಬನ್ನಿ ಅಂತ ನಾನಾಗ ನಾನೇ ಫೋನ್ ಮಾಡ್ತೀನಿ. ಸೌಂದರ್ಯದ ಇದೊಂದು ಫಸ್ಟ್ ಕಂಪ್ಲೇಂಟ್.
ಅದು ಗೊತ್ತಾಯ್ತು ನಂಗೆ. ಆಲ್ರೆಡಿ ತುಂಬಾ ಜನ ಹೇಳಿದ್ರು ಟೀಮಲ್ಲಿ, ರಾತ್ರಿ ಕ್ರಿಕೆಟ್ ಇದೆ, ಅದಾದ್ಮೇಲೆ ಬರ್ಡೇ ಇದೆ.
ಓಕೆ, ಸೊ ಅವಾಗ ಈ ಪ್ಲಾನ್ ಆದಾಗ
ಅದು PRO team, ನಿಮ್ ಟೀಮ್ ಕಡೆಯಿಂದ ಸರ್.
ಓಕೆ, ಹೇಳಿದ ಫಸ್ಟ್ ಇದು ನನಗೆ ಕೇಕ್ ಸರಿ ಬರ್ತಡೇ ದಿನ ಮಾಡ್ತಾ ಇದೀವಿ, ಕೇಕ್ ಒಂದು ಕಟ್ ಮಾಡೋದು ಬೇಡ ಸ್ಟೇಜ್ ಮೇಲೆ, ಅದು ನನಗೆ ಒಂಚೂರು ಆಗಲ್ಲ ಅಂತ ಬಂದಿದ್ದು ಫಸ್ಟ್ ಕೆಲಸ ಕೇಕ್ ಕಟ್ ಮಾಡೋದು.
ಅದು ಮೆಲ್ಟ್ ಆಗ್ತಿತ್ತು ಅಂತ ಬೇರೆ, ಫಸ್ಟೇ ಕಟ್ ಮಾಡ್ಸೋಣ, ಫಸ್ಟೇ ಕಟ್ ಮಾಡ್ಸೋಣ ಅಂತ.
ಓಕೆ, ಇನ್ನೊಂದು ಈ ಫಂಕ್ಷನ್ ಸ್ವಲ್ಪ ಸಂಧಿಲ್ ಸಮಾರಾಧನೆ ನಡೆದಂಗೆ ಆಗಿದೆ ನನ್ನ ಲೈಫಲ್ಲಿ. ಯಾಕಂದ್ರೆ ಏರುಪೇರಲ್ಲೇ ಇದ್ದ ಮೂವಿ ಬೇರೆ ಬೇರೆ ವರ್ಷದಲ್ಲಿ ಶುರು ಮಾಡಿದ್ದು ನಾನು, ಬಟ್ ಎಲ್ಲ ರಿಲೀಸ್ ಟೈಮಲ್ಲಿ ಒಟ್ಟಿಗೆ ಹೋಗ್ಬಿಟ್ಟಿದೆ. ಸೊ ಈ ಮೂವಿನ ಆ್ಯಕ್ಚುಲಿ ನವೆಂಬರ್ 14ಗೆ ಅಂತ ಪ್ಲ್ಯಾನ್ ಮಾಡ್ಕೊಂಡೆ. ನಾವು ಯಾವಾಗ ಕುಂಬಳಕಾಯಿ ಹೊಡೆದಾಗ ನವೆಂಬರ್ 14ಗೆ ಈ ಮೂವಿ ಅಂತ ಪ್ಲ್ಯಾನ್ ಮಾಡ್ಕೊಂಡು, ಬಟ್ ಅದು ಡಿಸೆಂಬರ್ 25 ಅಂತ ಪ್ಲ್ಯಾನ್ ಮಾಡ್ಕೊಂಡು, ಬಟ್ ಡಿಸೆಂಬರ್ 25 ದೊಡ್ಡ ಮೂವೀಸ್ ಬರ್ತಿರೋದ್ರಿಂದ ಸೊ ನಾವು ಅರ್ಲಿ ಆಗೋಣ ಅಂತ ಗತವೈಭವ ನವೆಂಬರ್ 14 ಪ್ಲ್ಯಾನ್ ಮಾಡ್ಕೊಂಡು ಅವಾಗ ಸರಿ ಬಿಟ್ಟು ಇದು ಗತವೈಭವದಲ್ಲಿ ಸುನಿ ಸಿನಿಮಾಸ್ ಇದೆ, ಇದ್ರಲ್ಲಿ ರಾಮ್ ಮೂವೀಸ್ ಇದೆ, ರಾಮ್ ಮೂವೀಸ್ ಸುನಿ ಸಿನಿಮಾಸ್ ಇದ್ದಂಗೆನೆ. ಸೊ ಇದರಲ್ಲೂ ನಾನು ಏನು ಕ್ಲಾರಿಟಿ ಬೇಕಾದ್ರೂ ತಗೋಬೋದು. ಸೊ ನಾನು ಒಂದೇ ಮಾತಲ್ಲಿ ಕೊಟ್ಟೆ, VFX ಅವರು ಎಲ್ಲರೂ ಬಂದು ಒಂದು ಮೀಟಿಂಗ್ ಮಾಡಿದ ತಕ್ಷಣ ನಾನು ಹೇಳ್ದೆ, ಇಲ್ಲ ನವೆಂಬರ್ 14 ಗತವೈಭವ ಬರೋಣ, ಆಮೇಲೆ ನಾನು ಬರ್ತೀನಿ ಅದನ್ನು ಹೇಳ್ಕೋಬೋದು ಅಂತ ಹೇಳಿ ಪುಷ್ ಮಾಡಿಕೊಂಡು. ಸೊ ನಾನು ಫಸ್ಟ್ ಈ ಮೂವಿಲಿ ಎಲ್ರಿಗೂ ನಾನು ಕ್ಷಮೆ ಕೇಳಬೇಕು, ಯಾಕಂದರೆ ಈ ಮೂವಿ ಈ ಸರಿಗಮಪದಿಂದ ಸಾಂಗ್ ರಿಲೀಸ್ ಹೆಂಗೆ, ಡಾಕ್ಯುಮೆಂಟ್ಸ್ಗಳು ಯಾವ್ದು ಹೇಗೆ ಅಂತ ಆಮೇಲೆ ನಾನು ಕೇಳಿದೆ, ಇಲ್ಲ ಹಿಂಗೆ ಏನಾದರೂ ಪ್ಲಾನ್ ನಡೀತಿದ್ಯಾ ಅಂತ. ಹೌದು, ಈ ರೀತಿ ಒನ್ ಶಾರ್ಟ್ ಸಾಂಗ್ ಹಿಂಗೆ ಬಿಡೋಣ ಅಂತ. ಓಕೆ, ಮಾಡೋದು ಮಾಡ್ತಾ ಇದೀವಿ, ಪಬ್ಲಿಸಿಟಿ ಮಾಡೇ ಮಾಡೋಣ ಅಂದ್ಬಿಟ್ಟು ಸರಿ ಪ್ರೆಸ್ ಮೀಟ್ ಅರೇಂಜ್ ಮಾಡೋಣ ಅಂತ ಹೇಳಿ ಈ ರೀತಿ ಬಂದು. ಈ ಸಾಂಗ್ ಮೂವಿಲಿ ಬೇರೆ ಬೇರೆ ಸಿಚುವೇಶನ್ಸ್ ಅಲ್ಲಿ ಬರುತ್ತೆ, ಅದಕ್ಕೆ ತಕ್ಕನಾಗಿ ಬರ್ದಿದಂಥ ಸಾಂಗ್ ಇದು. ಬಟ್ ರಮೇಶ್ ಸರ್ ಹೇಳಿದ್ರು, ಅಂದ್ರೆ ಸಾಂಗ್ ಒಂದು ಫ್ಲೋ ಅಲ್ಲಿ ಬಂದ್ರೆ ಐಡಿಯಾ ಚೆನ್ನಾಗಿರುತ್ತೆ, ಸೊ ಇದನ್ನ ಹೇಗಾದ್ರೂ ಪ್ರಮೋಷನ್ ಸಾಂಗ್ ಥರ ಈ ರೀತಿ ಮಾಡೋಣ ಅಂತ. ಸೊ ಆಮೇಲೆ ಈ ರೀತಿ ಟೆಕ್ನಿಷಿಯನ್ಸ್ ನನ್ನ ಜೊತೆ ಇದ್ರೆ ನಾನು ಏನು ಬೇಕಾದ್ರೂ ಮಾಡ್ಬೋದು. ಅಂದ್ರೆ ನಾನು ನೆಕ್ಸ್ಟ್ ಸಿನಿಮಾನ ಒನ್ ಟೇಕಲ್ಲಿ ತಗೊಂತೀನಿ ಅಂತ, ಇಡೀ ಸಿನಿಮಾನ ಒನ್ ಟೇಕಲ್ಲಿ ತಗೊಂತೀನಿ ಅಂದ್ರೆ ಇವ್ರು ಹೆಗ್ಲ ಮೇಲೆ ಹಾಕೊಳ್ತಾರೆ ಅಂದ್ರೆ ನಾನು ಇಡೀ ಸಿನಿಮಾನ ಒನ್ ಟೇಕಲ್ಲಿ ತಗೋಬೋದು, ಯಾಕಂದ್ರೆ ನಾನು ಏನು ಬೇಕಾದ್ರೂ ಹೇಳ್ಬೋದು. ಸೊ ಈ ಸಾಂಗ್ ಹೇಳ್ದೆ, ಓಕೆ ಈ ರೀತಿ ಮಾಡ್ಕೊಳ್ಳೋಣ, ಒನ್ ಟೇಕಲ್ಲಿ ಒನ್ ಶಾರ್ಟಲ್ಲಿ ತಗೊಳ್ಳೋಣ ಅಂತ. ಸರಿ ಅಂತ ಅದಕ್ಕೆ ಪ್ರಿಪ್ರೇಷನ್ಸ್ ಶುರುವಾಯಿತು. ಸೊ ಪ್ರಾಕ್ಟೀಸ್ ಮಾಡಿದ್ರು ಇವರೆಲ್ಲರೂ ತುಂಬ ದಿವಸಗಳ ಕಾಲ. ಬಟ್ ಆ್ಯಕ್ಚುಯಲ್ ವರ್ಕಿಗೂ ಮತ್ತು ಪ್ಲಾನಿಂಗಿಗೂ ಹೇಗಿರುತ್ತೆ ಅಂದರೆ, ಇವ್ರು ಈ ರೀತಿದೊಂದು ಹಾಲಲ್ಲಿ ರಿಹರ್ಸಲ್ ಮಾಡಿದ್ರು. ಇಲ್ಲೋದ್ರು ಪಟ್ ಅಂತ, ಇಲ್ಲಿ ಬಂದ್ರು ಕ್ಯಾಮ್ರಾದವ್ರು ಹಿಂಗೆ ಹಿಂಗೆ ಅನ್ಕೊಂಡ್ರು. ಬಟ್ ನಾವು ಓಕೆ, ಸಾಂಗ್ ಶೂಟ್ ದಿವಸ ಪ್ಲೇಸ್ಮೆಂಟ್ ಎಲ್ಲ ತಗೊಂಡಾಗ ಕ್ಯಾಮ್ರಾಮನಿಗೆ ಸ್ವಲ್ಪ ಕನ್ಫ್ಯೂಸ್ ಆಯಿತು, ಇಲ್ಲಿಂದ ಇಲ್ಲಿಗೆ ಬರೋಕ್ಕೆ ಡಿಸ್ಟೆನ್ಸ್ ಜಾಸ್ತಿ ಇದೆ ಆ ರೀತಿ ಅಂತ. ಸರಿ, ಎಲ್ಲ ಆಯಿತು, ಫಸ್ಟ್ ಟೇಕ್ ಆಯಿತು. ಇವ್ರು ಅಂದರೆ ಅದು ಫಾಲೋ ಫೋಕಸ್, ಇವ್ರು ಎಲ್ಲಿ ಹೋಗ್ತಾರೆ ಅಲ್ಲಿಗೆ ಲೈಟ್ ಆನ್ ಮಾಡಬೇಕು. ನಂಬರ್ಸ್ ಕೊಟ್ಕೊಂಡಿದ್ರು. ನೀವು ಫಸ್ಟ್ ಸಾಂಗ್ ಬಿಫೋರ್ ನೋಡ್ಬೇಕಾಯ್ತು, ಈ ಬಿಲ್ಡಿಂಗ್ ಪಕ್ಕ ಆರ್ಕಿಟೆಕ್ಚರ್ ಒಂದು ಇದಿಟ್ಕೊಂಡಿರ್ತಲ್ಲ, ಆ ರೀತಿ ಇಟ್ಕೊಂಡು William sir, Madhu sir work ಮಾಡ್ತಾ ಇದ್ರು. ನಾನು ಹೋಗಿ ನೋಡ್ತಿದ್ದೆ, ಈ 7 ಇಂದ 9ಗೆ ಬರಬೇಕು, ಈ ರೀತಿ ಸ್ಕೇಲ್ ಎಲ್ಲ ಹಾಕಿ ಇದು ಮಾಡ್ತಾ ಇದ್ರು. ಓಕೆ, ಈ ರೀತಿನೂ ಶೂಟ್ ಆಗ್ತಿದೆ ಅಂತ. ಸೊ ಆಮೇಲೆ ಫಸ್ಟ್ ಟೇಕಲ್ಲಿ ಹೋದ್ರು, ಅರ್ಧದಲ್ಲಿ ಎಲ್ಲೋ ಇವ್ರ ಮೇಲೆ ಲೈಟ್ ಹಾಕೋದನ್ನ ತೆಗೆದು ಬೇರೆ ಕಡೆ ಲೈಟ್ ಹಾಕ್ತಾರೆ, ಶಾರ್ಟ್ ಕಟ್ ಆಯ್ತು. ಎರಡನೇದು ಎಲ್ಲ ಸೆಂಟ್ರಲ್ ಕಟ್ ಆಯ್ತು. ಮೂರನೇದು ನಾಲ್ಕು, ಐದನೇದು ಪ್ರೊಡ್ಯೂಸರ್ ಮಾತಾಡ್ತಾನೆ ಕಟ್ ಆಯ್ತು. ನಮ್ಗೆ ಎಷ್ಟು ಖುಷಿ ಆಯ್ತು ಅಂದ್ರೆ, ಓ, ಈ ಶಾಟ್ ಇಲ್ಲೇ ಕಟ್ ಆಯ್ತಲ್ಲ ಅಂತ. ಇಲ್ದಿದ್ರೆ ಇದು ಅಫ್ಕೋರ್ಸ್ 13ನೇ 14ನೇ ಅಂದ್ರೆ ಆರ್ಟಿಸ್ಟ್ ಎನರ್ಜಿ ಹೋಗ್ಬಿಟ್ಟಿದೆ. ಪಾಪ ಅವರು ಮಾಡಿ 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 ಬಿದ್ದು ಆ ಒಂದು ಫ್ಲೋರ್ ಮೂಮೆಂಟ್ ಇದೆಯಲ್ಲ ಶೀಲಮು, ಫಸ್ಟ್ ಶಾಟು ನೀನ್ ಹೋದಂಗೆ ಹೋಗಿದ್ರು, ಈಗ ಆಗ ಹೋದಂಗೆ ಮಾಡ್ತಾರೆ. ಅಂದ್ರೆ ನಮ್ಮ ಹತ್ರ ಇದೆ, ಇದ್ರ ಮೇಕಿಂಗು ಒಂದು ವಿಡಿಯೋ ಇದೆ ನಮ್ದು.
ಅದು ಬಿಡಿ ಸರ್, ಪ್ರಮೋಷನ್.
ನೆಕ್ಸ್ಟ್ ಬಿಡ್ತೀವಿ. ಬಟ್ ವಿಪರ್ಯಾಸ ಏನಂದ್ರೆ ಫೈನಲ್ 14ನೇ ಟೇಕ್ ಮೇಕಿಂಗ್ ಆಯ್ತಲ್ಲ, ಅವ್ನು ಮಲಗ್ಬಿಟ್ಟಿದ್ದ ಅಷ್ಟರಲ್ಲಿ. ಈ ಫೈನಲ್ ಆಗಿ ಟೇಕಿಂಗ್ ಮೇಕಿಂಗ್ ಇಲ್ಲ ನಮ್ಮ ಹತ್ರ, ಒಂದು ಐದರಿಂದ ಆರರಿಂದ ಟೇಕಿಂಗ್ ಮೇಕಿಂಗ್ ಇದೆ ನಮ್ಮ ಹತ್ರ. ಸೊ ಅದಾದ್ಮೇಲೆ ಒಂದ್ ಕಡೆ ಮಳೆ, ನನಗೂ ಆ್ಯಕ್ಟಿಂಗ್ ಕಷ್ಟ ಅನ್ಸಿದ್ದು ಅವಾಗ. ನಾನು ಈಸಿಯಾಗಿ ಅಂದ್ರೆ ನಾನು ಕಂಟಿನ್ಯೂಟಿ ಆರ್ಟಿಸ್ಟ್ ಅಲ್ಲ, ಹಿಂಗೆ ಮಾಡ್ಬೇಕು ಅಂದ್ರೆ ಆಗಲ್ಲ, ನನ್ನ ಫ್ಲೋಲ್ಲಿ ಬಿಟ್ಟರೆ ನಾನು ಮಾಡ್ಕೊಂಡಿರ್ತೀನಿ. ಬಟ್ ಇಲ್ಲಿ ಮಾಡ್ಬೇಕಾದ್ರೆ ಅಲ್ಲಿ ನೋಡ್ಬೇಕಾದ್ರೆ ಇವ್ ನಾನ್ ಮಾಡ್ತಾನೆ ಇಲ್ವಾ ಹಂಗೆ ತಿರ್ಗಾ ಕ್ಯಾಮ್ರಾ ನನ್ನ ಕಡೆ ತಿರುಗಿದ್ರೆ ಹಿಂಗೆ ಮಾಡೋದಿದೆಯಲ್ಲ, ಅದು ಸಖತ್ ಹಿಂಸೆ ಆಗ್ತಿದೆ ನನಗೆ. ಒಂದ್ ಕಡೆ ಮಳೆ ಆನ್ ಆಗ್ಲಿಲ್ಲ, ಅಲ್ಲಿ ಬಂದಾಗ ಸೋನೆ ಸೂರ್ಯ ಸಮಯದ ಅಂದಾಗ ಅಲ್ಲಿ ಮಳೆ ಆನ್ ಆಗ್ಬೇಕಿತ್ತು, ಮಳೆ ಆನ್ ಆಗ್ಲಿಲ್ಲ. ಎಷ್ಟು ಕೋಪ ಬಂತು ಅಂದ್ರೆ, ಯೂಶಲಿ ನಾನು ಕೋಪ ಮಾಡ್ಕೊಳ್ಳಲ್ಲ, ಕೋಪ ಬಂದು ಇದಾಗಲ್ಲ ಅಂತ ನಾನು ಸಂತೋಣ್ಣ ರಮೇಶ್ ಸರ್ ಮಾತಾಡ್ಕೊಂಡು, ಸರ್ ಹೆಂಗಿದ್ರು ಸೆಂಟ್ರಲ್ ಕತ್ಲಿದೆ, ಕಟ್ ಮಾಡ್ಬಿಟ್ಟು ಅಲ್ಲಿಂದ ಅಲ್ಲಿಂದ ಹೋಗೋಣ, ಆರ್ಟಿಸ್ಟ್ಗೆ ಎನರ್ಜಿ ಇರುತ್ತೆ ಒಂದು ಸೆಂಟ್ರಲ್ಲಿ, ಆಡಿಯನ್ಸಿಗೆ ಗೊತ್ತಾಗಲ್ಲ, VFX ಮಾಡ್ಬಿಟ್ಟು ಒನ್ ಟೇಕ್ ಅಂತ ಹೇಳೋಣ ಅಂತ. ಬಟ್ ಆರ್ಟಿಸ್ಟ್ ಒಪ್ತಿಲ್ಲ, ಇಲ್ಲ ಅವ್ರು ನಾವು ನಿಜಕ್ಕಿರಬೇಕು ಅಂದ್ಬಿಟ್ಟು, ಇಲ್ಲ ಇದನ್ನ ಮತ್ತೆ ಮಾಡ್ತೀವಿ ಮತ್ತೆ ಮಾಡ್ತೀವಿ ಅಂತ ಮಾಡಿದ್ರು. ಸೊ ಅಫ್ಕೋರ್ಸ್ ಈ ಸಾಂಗ್ ಕ್ರೆಡಿಟ್ಸ್ ನಾನು ಮಧು ಸರು, ವಿಲಿಯಮ್ಮು ಮತ್ತು ಮೂರು ಜನ ಆರ್ಟಿಸ್ಟ್ಗಳು ಮತ್ತು ಪ್ರೊಡ್ಯೂಸರ್ ಸರ್ ಐಡಿ ಇವ್ರಿಗೆ ಕೊಡ್ಬೇಕು. ನಾನು ಹೇಳ್ದೆ ಅಷ್ಟೇ, ಒನ್ ಶಾರ್ಟ್ ಸಾಂಗ್ ಮಾಡೋಣ ಅಂತ ಹೋಗಿ ಕೂತ್ಕೊಂಡಿದ್ದೆ. ನಾನು ನನ್ನ ಲೈನ್ ಬಂದಾಗ ನಾನು ಹೇಳ್ಬಿಟ್ಟು ಸುಮ್ಮನಿದ್ದೆ ಅಷ್ಟೇ. ನಾನು ತುಂಬ ಏನು ಇನ್ವಾಲ್ವ್ ಆಗಿರಲಿಲ್ಲ ಈ ಸಾಂಗಿಗೆ, ಇವರು ಹೆಗ್ಲ ಮೇಲೆ ಹಾಕೊಂಡು ಮಾಡಿಕೊಟ್ಟಿದ್ದು. ಸೊ ತುಂಬ ಹೃದಯದ ಧನ್ಯವಾದಗಳು ಸರ್. ಮತ್ತು ಒಬ್ಬರಿಂದ ಶುರು ಮಾಡೋದು ಜುಡಾ. ಆ್ಯಕ್ಚುಲಿ ಇವತ್ತು ನಾನು ಹೇಳ್ದೆ, ಪೇರೆಂಟ್ಸ್ ಇರೋದ್ರಿಂದ ನಾನು ಫ್ರೀ ಫ್ಲೋ ಆಗಿ ಮಾತಾಡೋಕ್ಕಾಗಲ್ಲ. ಬಟ್
ಪರವಾಗಿಲ್ಲ, ಮಾತಾಡ್ಬೋದು. ಸ್ವಲ್ಪ ಹಿಂದೆ ಬನ್ನಿ ಸರ್. ಹಾ, ಓಕೆ.
ನಮ್ಮ ಫ್ಯಾಮಿಲಿ ಇಲ್ಲಿದೆ.
ಹಾ.